ಈ ಹಾಡನ್ನು ಶ್ರೀ ವೆಂಕಟ ವಿಠಲದಾಸರು ರಚನೆಗೈದಿದ್ದಾರೆ. ಈ ಹಾಡು ಶ್ರೀ ಪಾಂಡುರಂಗದೇವರ ಕುರಿತಾದ ಹಾಡು. ಆ ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ, ದುಡಿದು ದುಡಿದು ಭಕ್ತರ ಮನೆಯಲ್ಲಿ, ದುಡಿದು ದುಡಿದು ಭಕ್ತರ ಮನೆಯಲಿ ದಣಿದು ನೀ ವಿಶ್ರಾಂತಿಗಾಗಿ ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ. ಪಾರ್ಥನ ರಥಕ್ಕೆ ಸಾರಥಿಯಾಗಿ ತುರುಗಳನ್ನೇ ಜಗ್ಗಿ ಜಗ್ಗಿ, ಪಾರ್ಥನ ರಥಕ್ಕೆ ಸಾರಥಿಯಾಗಿ ತುರುಗಳನ್ನೇ ಜಗ್ಗಿ ಜಗ್ಗಿ, ನಿನ್ನ ಮನವು ದಣಿದಿದೆಯೆಂದು ಕಟಿಯಲ್ಲಿಟ್ಟೆ ಪಂಡರಿರಾಯ, ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ. ಘೋರ ಕುಂಬಾರನ ಮನೆಯಲ್ಲಿ, ಘೋರ ಕುಂಬಾರನ ಮನೆಯಲ್ಲಿ ತಿಗಿರಿಯನ್ನೇ ತಿರುವಿ ತಿರುವಿ, ಘೋರ ಕುಂಬಾರನ ಮನೆಯಲ್ಲಿ ತಿಗಿರಿಯನ್ನೇ ತಿರುವಿ ತಿರುವಿ, ಹರುಷದಿಂದ ಪಾತ್ರಗಳನ್ನು ಮಾಡಿ ಮಾಡಿ ಪಂಡರಿರಾಯ, ನಿಂತಿದ್ದೇನಯ್ಯ ಪಂಡರಿರಾಯ, ನಿಂತಿದ್ದೇನಯ್ಯ ಪಂಢರೀರಾಯ. ದುಡಿದು ದುಡಿದು ಭಕ್ತರ ಮನೆಯಲ್ಲಿ, ದುಡಿದು ದುಡಿದು ಭಕ್ತರ ಮನೆಯಲ್ಲಿ ದಣಿದು ನೀ ವಿಶ್ರಾಂತಿಗಾಗಿ ನಿಂತಿದ್ದೇನಯ್ಯ ಪಂಡರಿರಾಯ, ನಿಂತಿದ್ದೇನಯ್ಯ ಪಂಢರೀರಾಯ. ಜಿನಿಯ ಸಂಗಡ ಕೂಡಿ ನೀನು, ಜಿನಿಯ ಸಂಗಡ ಕೂಡಿ ನೀನು ಮನೆಯ ಕೆಲಸಗಳ ಮಾಡಿ, ಜಿನಿಯ ಸಂಗಡ ಕೂಡಿ ನೀನು ಮನೆಯ ಕೆಲಸಗಳನ್ನು ಮಾಡಿ ಮಾಡಿ, ನಿನ್ನ ಮನವು ದಣಿದೆಂದು ಮೌನವಾಗಿ ಪಂಡರಿರಾಯ, ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ. ದುಡಿದು ದುಡಿದು ಭಕ್ತರ ಮನೆಯಲ್ಲಿ, ದುಡಿದು ದುಡಿದು ಭಕ್ತರ ಮನೆಯಲ್ಲಿ ದಣಿದು ನೀ ವಿಶ್ರಾಂತಿಗಾಗಿ ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ. ಏಕನಾಥನೆಂಬ ಭಕ್ತನ ಮನೆಯಲ್ಲಿ, ಏಕನಾಥನೆಂಬ ಭಕ್ತನ ಮನೆಯಲ್ಲಿ ಶ್ರೀಖಂಡನೆಂಬ ನಾಮದಿ ನೀನು. ಏಕನಾಥನೆಂಬ ಭಕ್ತನ ಮನೆಯಲ್ಲಿ ಶ್ರೀಖಂಡನೆಂಬ ನಾಮದಿ ನೀನು. ಮನೆಯ ಸಕಲ ಕಾರ್ಯಗಳನ್ನು ಮಾಡಿ ಮಾಡಿ ಪಂಢರೀರಾಯ ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ. ದುಡಿದು ದುಡಿದು ಭಕ್ತರ ಮನೆಯಲ್ಲಿ, ದುಡಿದು ದುಡಿದು ಭಕ್ತರ ಮನೆಯಲ್ಲಿ ದಣಿದು ನೀ ವಿಶ್ರಾಂತಿಗಾಗಿ ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ. ಹರುಷದಿಂದ ಭಕ್ತಿಗೆ ಕೊಟ್ಟ, ಹರುಷದಿಂದ ಭಕ್ತಿಗೆ ಕೊಟ್ಟ ವಚನವನ್ನು ಪಾಲಿಪುದಕ್ಕೆ, ಹರುಷದಿಂದ ಭಕ್ತಿಗೆ ಕೊಟ್ಟ ವಚನವನ್ನು ಪಾಲಿಪುದಕ್ಕೆ ಪರಮ ಪುರುಷ ಭಕ್ತರ ಪ್ರಿಯ, ಪರಮ ಪುರುಷ ಭಕ್ತರ ಪ್ರಿಯ ವರದ ಶ್ರೀ ವೆಂಕಟ ನಿಲಯ ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ. ದುಡಿದು ದುಡಿದು ಭಕ್ತರ ಮನೆಯಲ್ಲಿ, ದುಡಿದು ದುಡಿದು ಭಕ್ತರ ಮನೆಯಲ್ಲಿ ದಣಿದು ನೀ ವಿಶ್ರಾಂತಿಗಾಗಿ ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ, ನಿಂತಿದ್ದೇನಯ್ಯ ಪಂಢರೀರಾಯ.